ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ. ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳಿಗೆ ದೇವರಿಗೆ ಸಮಾನ ಸ್ಥಾನವಿದೆ. ಶಿಕ್ಷಕರು ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸುವ ಶಕ್ತಿಶಾಲಿ ವ್ಯಕ್ತಿಗಳು. ಅವರು ಕೇವಲ ಪಾಠಗಳನ್ನು ಮಾತ್ರ ಕಲಿಸುತ್ತಿಲ್ಲ, ಬದಲಾಗಿ ಮಾನವೀಯ ಮೌಲ್ಯಗಳು, ತಾತ್ವಿಕ ದೃಷ್ಟಿಕೋನ, ಧೈರ್ಯ ಮತ್ತು ಆದರ್ಶಗಳನ್ನು ರೂಪಿಸುತ್ತಿದ್ದಾರೆ. ವಿದ್ಯಾರ್ಥಿಗಳು ವೈದ್ಯ, ಇಂಜಿನಿಯರ್, ವಿಜ್ಞಾನಿ ಅಥವಾ ಕಲಾವಿದರಾಗೋ ಸಾಧ್ಯತೆ. ಆದರೆ ಅವರು ಮೊದಲನೆಯದಾಗಿ ಯಾರ ಬಳಿ ಕಲಿತಾರೆಂದರೆ ಅದು ಗುರುಗಳ ಬಳಿ. ನಮಸ್ಕಾರ ಗೆಳೆಯರೇ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಆಚರಿಸುತ್ತಿರುವ ಶಿಕ್ಷಕರ ದಿನಾಚರಣೆ, ಇದಕ್ಕೆ ಹಿಂದೆ ಇರುವ ಇತಿಹಾಸ, ಮಹತ್ವ ಮತ್ತು ಅದರ ಪ್ರಭಾವವನ್ನು ತಿಳಿಯೋಣ. ನೀವು ಯೋಚಿಸಿದ್ದೀರಾ, ಶಿಕ್ಷಕರ ದಿನಾಚರಣೆಯ ಆಚರಣೆ ಯಾಕೆ ಆಗುತ್ತದೆ? ಇದು ಯಾವಾಗ ಶುರುವಾಯಿತು? ಇವತ್ತು ಅದನ್ನೇ ಎಲ್ಲರೊಂದಿಗೆ ಹಂಚಿಕೊಳ್ಳೋಣ. ಭಾರತದಲ್ಲಿ ಶಿಕ್ಷಕರ ದಿನಾಚರಣೆ ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಆಚರಿಸಲಾಗುತ್ತದೆ. ಇದು ಭಾರತದ ದ್ವಿತೀಯ ರಾಷ್ಟ್ರಪತಿ ಮತ್ತು ಮಹಾನ್ ದಾರ್ಶನಿಕ ಡಾಕ್ಟರ್ ಸರ್ವಪಳ್ಳಿ ರಾಧಾಕೃಷ್ಣನ್ ಅವರ ಜನ್ಮದಿನವಾಗಿದೆ. ಒಮ್ಮೆ ಅವರ ಶಿಷ್ಯರು ಅವರ ಹುಟ್ಟುಹಬ್ಬವನ್ನು ಆಚರಿಸಲು ಅನುಮತಿ ಕೇಳಿದಾಗ ಅವರು ಹೇಳಿದ್ದು, ನನಗೆ ವಿಶಿಷ್ಟವಾಗಿ ಜನ್ಮದಿನ ಆಚರಿಸಬೇಡಿ, ಬದಲಾಗಿ ಅದನ್ನು ಶಿಕ್ಷಕರ ದಿನವಾಗಿ ಆಚರಿಸಿ, ಆಗ ನನಗೆ ಸಂತೋಷವಾಗುತ್ತದೆ. ಇದೇ ಕಾರಣದಿಂದಾಗಿ ಒಂದು ಸಾವಿರ ಒಂಬೈನೂರ ಅರವತ್ತೆರಡರಿಂದ ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನ ಆಚರಿಸುತ್ತಿದ್ದೇವೆ. ಡಾಕ್ಟರ್ ರಾಧಾಕೃಷ್ಣನ್ ಅವರು ಒಬ್ಬ ತತ್ವಜ್ಞ, ಶಿಕ್ಷಕ ಮತ್ತು ಭಾರತ ಸಂಸ್ಕೃತಿಯ ಪ್ರಭಾವಶಾಲಿ ಪ್ರತಿನಿಧಿಯಾಗಿದ್ದರು. ಭಾರತದಲ್ಲಿ ಸೆಪ್ಟೆಂಬರ್ ಐದರಂದು ಆಚರಿಸಲಾಗುತ್ತಿದ್ದರೆ, ಜಗತ್ತಿನಲ್ಲಿ ಹೆಚ್ಚು ರಾಷ್ಟ್ರಗಳು ಅಕ್ಟೋಬರ್ ಐದರಂದು ವರ್ಲ್ಡ್ ಟೀಚರ್ಸ್ ಡೇ ಅನ್ನು ಆಚರಿಸುತ್ತವೆ. ಇದು ಒಂದು ಸಾವಿರ ಒಂಬೈನೂರ ತೊಂಬತ್ನಾಲ್ಕರಿಂದ ಯುನೆಸ್ಕೋ ಅವರ ಮುಂದಾಳ್ವಿಯಲ್ಲಿ ಪ್ರಾರಂಭವಾಯಿತು. ಅದಕ್ಕಾಗಿ ಅಕ್ಟೋಬರ್ ಐದರಂದು ಜಾಗತಿಕವಾಗಿ ಶಿಕ್ಷಕರ ಕೆಲಸ, ಶ್ರಮ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಅವರ ಪಾತ್ರವನ್ನು ಗೌರವಿಸಲಾಗುತ್ತದೆ. ಪ್ರಪಂಚದಾದ್ಯಂತ ಈ ದಿನ ಶಿಕ್ಷಕರಿಗೆ ಉಪಹಾರಗಳು, ಅಭಿನಂದನೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಪ್ರಶಸ್ತಿ ಪ್ರದಾನಗಳ ಮೂಲಕ ಗೌರವ ಸಲ್ಲಿಸಲಾಗುತ್ತದೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ. ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳಿಗೆ ದೇವರಿಗೆ ಸಮಾನ ಸ್ಥಾನವಿದೆ. ಶಿಕ್ಷಕರು ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸುವ ಶಕ್ತಿಶಾಲಿ ವ್ಯಕ್ತಿಗಳು. ಅವರು ಕೇವಲ ಪಾಠಗಳನ್ನು ಮಾತ್ರ ಕಲಿಸುತ್ತಿಲ್ಲ, ಬದಲಾಗಿ ಮಾನವೀಯ ಮೌಲ್ಯಗಳು, ತಾತ್ವಿಕ ದೃಷ್ಟಿಕೋನ, ಧೈರ್ಯ ಮತ್ತು ಆದರ್ಶಗಳನ್ನು ರೂಪಿಸುತ್ತಿದ್ದಾರೆ. ವಿದ್ಯಾರ್ಥಿಗಳು ವೈದ್ಯ, ಇಂಜಿನಿಯರ್, ವಿಜ್ಞಾನಿ ಅಥವಾ ಕಲಾವಿದರಾಗೋ ಸಾಧ್ಯತೆ. ಆದರೆ ಅವರು ಮೊದಲನೆಯದಾಗಿ ಯಾರ ಬಳಿ ಕಲಿತಾರೆಂದರೆ ಅದು ಗುರುಗಳ ಬಳಿ.
ಈ ದಿನವನ್ನು ಶಾಲೆಗಳಲ್ಲಿ ಮತ್ತು ಕಾಲೇಜುಗಳಲ್ಲಿ ಬಹುಮಾನ ಸಮಾರಂಭಗಳು, ವಿದ್ಯಾರ್ಥಿಗಳಿಂದ ಶಿಕ್ಷಕರಿಗೆ ಹಾಡುಗಳು, ನೃತ್ಯಗಳು ಮತ್ತು ಅಭಿನಂದನಾ ಸಂದೇಶಗಳ ಮೂಲಕ ಆಚರಿಸಲಾಗುತ್ತದೆ. ಅಭಿನವವಾಗಿ ಕೆಲವೊಂದು ಶಾಲೆಗಳಲ್ಲಿ ವಿದ್ಯಾರ್ಥಿಗಳೇ ಶಿಕ್ಷಕರಾಗಿ ಒಂದೇ ದಿನ ಪಾಠವನ್ನು ನಡೆಸುತ್ತಾರೆ. ಇದು ರಿವರ್ಸ್ ಟೀಚಿಂಗ್ ಎಂಬ ಐಡಿಯಾ. ಇದು ಶಿಕ್ಷಕರ ಹಿತಚಿಂತನೆ ಮತ್ತು ಅವರ ಪ್ರಭಾವವನ್ನು ವ್ಯಕ್ತಗೊಳಿಸಲು ಒಂದು ವಿಭಿನ್ನ ಮಾರ್ಗವಾಗಿದೆ. ಹೆಚ್ಚು ಸಂಭ್ರಮ, ಗೌರವ ಮತ್ತು ಪ್ರೀತಿಯಿಂದ ಶಿಕ್ಷಕರಿಗೆ ಧನ್ಯವಾದ ಹೇಳೋಣ. ಅವರು ನಮ್ಮ ಭವಿಷ್ಯ ರೂಪಿಸುವ ಶಿಲ್ಪಿಗಳು. ನೀವು ಈ ವಿಡಿಯೋಗೆ ಕಾಮೆಂಟ್ ಮಾಡಿ, ನಿಮ್ಮ ಶಿಕ್ಷಕರ ಹೆಸರು ಹಂಚಿಕೊಳ್ಳಿ ಮತ್ತು ಒಂದು ಧನ್ಯವಾದ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.